Start.
Yeah.
Hi all, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. So yes, ಇವತ್ತು ಹೊರಗಡೆ ಹೊರಟಿದ್ವಿ. ಯಾಕೆ ಅಂತ ಹೇಳಿದ್ರೆ ಪಾಪುಗೆ ನಾಮಕರಣ ಮಾಡೋದಕ್ಕೆ ಎಲ್ಲಿ ಮಾಡೋದು, ಹೇಗೆ ಮಾಡೋದು ಅನ್ನೋ ಐಡಿಯಾ ಕೂಡ ಇಲ್ಲ. Because nine months ನಡೀತಾ ಇದೆ ಈಗ ಪಾಪುಗೆ. ಸೊ ಹಾಗಾಗಿ ಯೂಶ್ವಲಿ ನೈನ್ ಮಂತ್ಸಲ್ಲಿ ನಾಮಕರಣ ಮಾಡುವಂಥದ್ದು, ಲೈಕ್ ತ್ರೀ, ಫೈವ್ ಅಥವಾ ನೈನ್ ಮಂತ್ಸ್ಗೆ. ಸೊ ಸರಿ ಆಯಿತು, ಇವತ್ತು ಹೋಗಿ ನೋಡ್ಕೊಂಡು ಬರೋಣ ದೇವಸ್ಥಾನಗಳಿಗೆ, ಸುತ್ತಮುತ್ತ ಮಾಡ್ತಾರ ವ್ಯವಸ್ಥೆಗಳಿದೆಯಾ ಅಂತ ಹೇಳಿ ಅಂತ ಹೊರಟಿದ್ದೀವಿ. ಸೊ ಟೈಮ್ ಹತ್ತತ್ರ ಟೆನ್ ಥರ್ಟಿ ಆಗಿದೆ. ಸೊ ಟ್ವೆಲ್ ಓ ಕ್ಲಾಕ್ ಅಷ್ಟೊತ್ತಿಗೆ ಮೋಸ್ಟ್ ಆಫ್ the ಟೆಂಪಲ್ಸ್ಗಳು ಕ್ಲೋಸ್ ಆಗುತ್ತೆ. ಆ, ಹಾಗಾಗಿ let's go C ಎಲ್ಲಿ ಆ, ಸಿಗುತ್ತೆ ಏನು ಅಂತ ಗೊತ್ತಿಲ್ಲ ಇನ್ನು. ಪ್ಲ್ಯಾನ್ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಬನ್ನಿ ನೋಡೋಣ ಹೇಗಿರುತ್ತೆ ಇವತ್ತಿನ ಡೇ, ಎಲ್ಲಿ ಫಿಕ್ಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಮನೆಯಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಮೇಲೆ ಆ, ಸರಿ ಆಯಿತು, ದೇವಸ್ಥಾನದಲ್ಲೇ ಮಾಡಿಸೋಣ. ಭೈರವ್ದು ಮನೆಯಲ್ಲೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಜೊತೆಗೆ ಮಾಡಿಸಿದ್ವಿ. ಸೊ ಇನ್ನೂ ಏನೂ ಫಿಕ್ಸ್ ಆಗಿಲ್ಲ, ಮನೆಯಲ್ಲಿ ಮಾಡಿಸೋದ ದೇವಸ್ಥಾನದಲ್ಲಿ ಮಾಡಿಸೋದ ಏನು ಅಂತ ಹೇಳಿ. ಸೊ let's ಎಲ್ಲಿ ಮಾಡಿಸ್ಕೊಳ್ಬೇಕು ಅಥವಾ ಎಲ್ಲಿ ಮಾಡಬೇಕಂತ ಇದೆಯೋ ಮೋಸ್ಟ್ಲಿ ಪ್ರಾಸೆಸ್ಸಲ್ಲಿ ಗೊತ್ತಾಗುತ್ತೆ. ಸೊ ಸ್ಟೇ ಟ್ಯೂನ್ಡ್, ನೋಡೋಣ ಎಲ್ಲಿ ಪ್ಲ್ಯಾನ್ ಆಗುತ್ತೆ ಫೈನಲ್ ಆಗಿ ಅಂತ ತಿಳಿಸ್ಕೊಡ್ತೀನಿ. I hope ಇವತ್ತು ನಮ್ಮ ವ್ಲಾಗ್ ನಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ ಅಂದರೆ ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಕಾಮಿಡಿ ಅಂತ ಹೇಳಿದ್ರೆ ಪಾಪುಗೆ ಇದೇ ಹೆಸರು ಇಡ್ಬೇಕಂತ ಫಿಕ್ಸ್ ಆಗಿದ್ದೀವಿ. ಸೊ ಏನದು ಹೆಸರು ಅಂತ ನಾನು ಹೇಳ್ತೀನಿ. I mean ನಾಮಕರಣ ದೇವಸ್ಥಾನ ನಿಮ್ಗೆ ಎಲ್ಲರಿಗೂ ರಿವೀಲ್ ಮಾಡೋಣ ಅಂತ ಹೇಳಿ. ಸೊ ಆದಷ್ಟು ಸಿಂಪಲ್ ಆಗಿ ಮಾಡೋಣ ನಾಮಕರಣ. ಆ್ಯಂಡ್ ಬರ್ಡೇನ ಸ್ವಲ್ಪ ಜೋರಾಗಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. Because ಈ ಒಂದು ಕಾರ್ತಿಕ ಮಾಸ ಟೈಮ್ ಏನಿದೆ ಇದು ನಮಗೆ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಆ, ಯಾಕೆ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಗೊತ್ತಿರತ್ತೆ ದಟ್ ಕಾರ್ತಿಕ್ ಮಾಸ ತುಂಬ ಒಳ್ಳೆ ಮಾಸ ಅಂತ ಹೇಳ್ತಾರೆ. ಸೊ ನಮ್ಮ ಮದುವೆ ಆಗಿದ್ದು ಆವಾಗಲೇ ಆ್ಯಂಡ್ ಪಾಪುದು ಈಗ ನಾಮಕರಣನೂ ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ನಾವು ನೈನ್ ಮಂತ್ಸಿಗೆ ಮಾಡಿದಂಥದ್ದು. Because ತುಂಬ ಜನ ಕೇಳ್ತಾ ಇದ್ರಿ, ಪಾಪುಗೆ ನಾಮಕರಣ ಯಾವಾಗ ಮಾಡಿಸ್ತೀರಾ, ಆ, ಹಾಗೆ ಕಿವಿ ಇನ್ನೂ ಚುಚ್ಸಿಲ್ವಾ ಪಾಪುಗೆ ಅಂತ ಎಲ್ಲ ಕೇಳ್ತಾ ಇದ್ರಿ. ಸೊ ಎಸ್, ಇವಾಗ ಈ ತಿಂಗಳು ಪೂರ್ತಿ ನಮ್ಗೆ ಅದೇ ಆಗೋಗಿರುತ್ತೆ, ಆ, ನಾಮಕರಣ ಮಾಡುವಂಥದ್ದು, ಕಿವಿ ಚುಚ್ಸೋದು ಆ್ಯಂಡ್ ಮುಡಿ ಕೊಡುವಂಥದ್ದು, ಫಸ್ಟ್ ಮುಡಿ ಕೊಡುವಂಥದ್ದು. ಸೊ ಇದು ಎಲ್ಲದನ್ನು ಇವಾಗ ಪ್ಲ್ಯಾನ್ ಮಾಡಬೇಕು. ಸೊ ಒಂಥರ ಬ್ಯುಸಿ ಮಂತ್ ಅಂತ ಹೇಳ್ಬೋದು. ತುಂಬ ಅದೇನೋ ಬಿಲೀವ್ ಇದೆ ನಾಮಕರಣ ಆ, ಇದು ಕಾರ್ತಿಕ್ ಮಾಸದಲ್ಲೇ ಮಾಡಬೇಕು ಅಂತ. ಮದುವೆ ಕೂಡ ಅದರಲ್ಲೇ ಆಗಿರುವಂಥದ್ದು. ಸೊ ಒಂಥರ ಆ, ಏನು ಕಲೆಕ್ಟಿವ್ ಈವೆಂಟ್ಸ್ ಒಟ್ಟಿಗೆ ಒಟ್ಟಿಗೆ ಬರ್ತಾ ಇದೆ. ಸೊ let's see ಹೇಗೋಗುತ್ತೆ ಅಂತ. ಮಳೆ ಬರೋ ಥರ ಇದೆ ಅಲ್ಲ.
ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರಲ್ವ
ಹೌದಂತೆ, ಹೆಣ್ಮಕ್ಳೇನ್ ಕಷ್ಟನೇ ಪಡಲ್ಲ, ಬರೀ ಗಂಡ್ ಮಕ್ಳಷ್ಟೇ ಕಷ್ಟ ಪಡ್ತಾರೆ.
ನೋಡು ಪಾಪ. ಇದೆಲ್ಲ ಡೈಪರು, ಕಾಯಿ, ಈರುಳ್ಳಿ ಎಲ್ಲ ತಗೊಂಡೋಗ್ತಾರೆ.
ನಾವು ಬಂದಿರೋ ಅಂಥದ್ದು ಕಾಲಭೈರವೇಶ್ವರನ ದೇವಸ್ಥಾನದಲ್ಲಿ ಆರ್ ಆರ್ ನಗರಲ್ಲಿ ಇರುವಂಥದ್ದು. ಸೊ ಕೇಳೋಣ ಇಲ್ಲಿ ಮಾಡ್ತಾರೆ ಹೇಗೆ ಅಂತ ನಮಗೂ ಗೊತ್ತಿಲ್ಲ, ಬಟ್ ನನಗಂತೂ ತುಂಬ ಆಸೆ ಇದೆ ಇಲ್ಲಿ ಮಾಡಿಸ್ಬೇಕು ಅಂತ. ಮನೆ ದೇವರ ದೇವಸ್ಥಾನ ಕಾಲ ಭೈರವೇಶ್ವರ, ಹಾಗಾಗಿ ಸೊ let's see, ಬನ್ನಿ ಕೇಳೋಣ. ಇನ್ನು ಈ ದೇವಸ್ಥಾನದಲ್ಲಿ ಶಿವರಾತ್ರಿ ದಿವಸ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ, ನೋಡೋಕೆ ಎರಡು ಕಣ್ ಸಾಲಲ್ಲ, ಅಷ್ಟು ಸಖತ್ತಾಗಿರುತ್ತೆ. ಸೊ ಬನ್ನಿ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ ಅಂತ. ನಡಿ ಮಗ್ನ.
ನೀವು ಐಟಮ್ ನೀವೇ ತೊಗೊಂಬಂದರೆ ಐಟಮ್ದು ಲೆಸ್ ಆಗತ್ತೆ ಒಂದು ಅದರೊಳಗಡೆ ಅಷ್ಟೇ.
ಹಾಂ ಸರಿ.
ಜಟಾಧರಾಯ ಕೈಲಾಸವಾಸಿನೇ ನಮಃ. ಕಾಲಭೈರವೇಶ್ವರ ಸ್ವಾಮಿನೇ ನಮಃ. ನಾನಾರ್ಚನ ಪೂಜಾಂ ಸಮರ್ಪಯಾಮಿ. ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ.
ಸೊ ಇನ್ನು ಇಲ್ಲಿ ಭೈರವೇಶ್ವರನ ದೇವಸ್ಥಾನ ಮುಗಿಸ್ಕೊಂಡು ಎದುರುಗಡೆನೆ ಒಂದು ವಿಷ್ಣುವಿನ ದೇವಸ್ಥಾನ ಕೂಡ ಇದೆ, ಅಲ್ಲಿ ಕೂಡ ಕೇಳಿದ್ವಿ. ಸೊ ಏನು ಹೇಳಿದ್ರು ಅಂತ ನಾನು ಮನೆಗೆ ಹೋಗಿ ಡೀಟೇಲ್ ಆಗಿ ಹೇಳ್ತೀನಿ. ಇನ್ನೊಂದು ಷಣ್ಮುಗನ ದೇವಸ್ಥಾನ ಇದೆ, ಅಲ್ಲಿ ಕೂಡ ವಿಚಾರಿಸ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. Because ನಮಗೆ ಲಾಸ್ಟ್ ಒಂಥರ ಹೆಂಗಾಗಿದೆ ಅಂದರೆ ಡೇಟ್ಸ್ ಮಿಸ್ ಮ್ಯಾಚ್ ಆಗ್ತದೆ, ಅಂದರೆ ಕೆಲವೊಂದಷ್ಟು ಜನ ಬುಕ್ ಮಾಡ್ಕೊಂಡ್ಬಿಟ್ಟಿರೋದು ಆ ಥರದ್ದೆಲ್ಲ ಆಗಿದೆ. ಸೊ ನೋಡೋಣ, ಇನ್ನೊಂದು ಎರಡು ಮೂರು ದೇವಸ್ಥಾನಗಳನ್ನ ನೋಡ್ಬಿಟ್ಟು ಹೊರಡೋಣ. ಓಕೆ ಪಾ, let's go. So next ಈಗ ಷಣ್ಮುಗನ ದೇವಸ್ಥಾನ ತುಂಬ ಹತ್ರ ಹತ್ರನೇ ಇದೆ, ಜಸ್ಟ್ ಎರಡು ನಿಮಿಷ. ಬಟ್ ಇದಕ್ಕೆ ಸ್ವಲ್ಪ ಸ್ಟೆಪ್ಸ್ನ ಹತ್ತಿ ಹೋಗಬೇಕು. ನೋಡೋಣ ಬನ್ನಿ, ತೋರಿಸ್ತೇನೆ. ಹತ್ತದೇ ಇರೋದು ಇಲ್ಲಿ ಏನಾದ್ರು ಮಾಡ. ಅಲ್ಲಿ ಇನ್ನೊಂದು ದೇವಿ ದೇವಸ್ಥಾನ ಇದೆ ಆ ಕಡೆ, ಅದನ್ನ ಬೇಕಾದ್ರೆ ಕೇಳ್ಬೋದು.
ಹಾ, ಸಖತ್ತಾಗಿದೆ ವ್ಯೂ ಮಾತ್ರ. ಬಟ್ ಆದರೆ ಅದೇ ಸ್ವಲ್ಪ ವಯಸ್ಸಾದವ್ರಿಗೆ ಕಷ್ಟ ಆಗತ್ತೆ. ಅಷ್ಟೇ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ಖುಷಿ ಆಗತ್ತೆ ಆಂಬಿಯನ್ಸ್. ಥರ ಬೆಟ್ಟ ಹತ್ತೋ ಫೀಲು, ಒಂದು ಪುಟ್ಟದಾದಂಥ ಬೆಟ್ಟ ಅಂತಲೇ ಹೇಳ್ಬೋದು. ಅಪ್ಪ ಮಗ ಬೇಗ ಓಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಎದ್ದು ಬರೀ ದೇವಸ್ಥಾನಗಳು ಸುತ್ತದೇ ಆಗೋಗ್ಬಿಟ್ಟಿದೆ. ಆ್ಯಕ್ಚುಲಿ ಈ ಒಂದು ಷಣ್ಮುಖ ದೇವಸ್ಥಾನಕ್ಕೆ ಎಲ್ಲೆಲ್ಲಿಂದನೋ ಬಂದಿದ್ದಾರಲ್ವಾ, ಒಂಥರ ಔಟಿಂಗ್ ಥರ ಇತ್ತು ನಮಗೆ, ಟೂರಿಸ್ಟ್ ಸ್ಪಾಟ್ ಥರ ಅದು ಫೀಲ್ ಆಗಿದೆ ಅವ್ರಿಗೆ.
ಟೂರಿಸ್ಟ್ ಸ್ಪಾಟ್ ಥರ ಆಗಿದೆ. ಫೀಲ್ ಅದೇ ಇರೋದು ಆ್ಯಕ್ಚುಲಿ ಈ ಕಡೆ.
ಸೊ ಅದೇ ಅದೇ ಇರೋದು. Because ಸ್ವಲ್ಪ ಔಟ್ಸ್ಕರ್ಟ್ಸ್ ಥರ ಅನ್ಸುತ್ತೆ, ಬಟ್ ಆ್ಯಕ್ಚುಲಿ ಇಲ್ಲೂ ಎಲ್ಲ ಫುಲ್ ರೆಸಿಡೆನ್ಸ್ ಏರಿಯಾನೇ. ಬಟ್ ಸ್ಟಿಲ್ ತುಂಬ ಜನ ಅದು ತುಂಬ ಅಟ್ರಾಕ್ಟಿವ್. ಸ್ಪೆಷಲಿ ಆ ನೈಸ್ ರೋಡಲ್ಲಿ ಹೋಗ್ಬೇಕಾದಾಗ ಅದು ಷಣ್ಮುಗನ ದೇವಸ್ಥಾನ ಏನು ಕಾಣುತ್ತೆ, it is very nice, ಒಂಥರ ಚೆನ್ನಾಗಿ ಅನ್ಸುತ್ತೆ. ಸೊ ವೆರಿ ನೈಸ್. ನೋಡಬೇಕು, ಇನ್ನೂ ಡಿಸೈಡ್ ಮಾಡಬೇಕು, ಇನ್ನೂ ಡಿಸ್ಕಷನ್ ಮಾಡೋಕ್ಕೆ ಟೈಮ್ ಆಗಿಲ್ಲ ಎಲ್ಲಿ ಮಾಡಿಸೋದು ಏನು ಅಂತ. ಮೋಸ್ಟ್ಲಿ ಇಲ್ಲೇ ಷಣ್ಮುಗನ ದೇವಸ್ಥಾನ ಅಂತ ಅನ್ಕೊಂಡಿದೀವಿ. ಬಟ್ ಇಲ್ಲಿ ಹತ್ತಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಆ, ಹಾಗಾಗಿ ಇನ್ನೊಂದು ಕೆಳಗಡೆ ಮ್, ಶೃಂಗೇರಿ ಏನದು ಅರುಣಾಚಲೇಶ್ವರ ಶಿವನ ದೇವಸ್ಥಾನ ಗುಹೆ ತರ ಏನಿದೆ ಅಲ್ಲಿ ಮಾಡ್ಸೋಣ ಅಂತ ಅನ್ಕೊಂಡಿದೀವಿ.
ಅರುಣಾಚಲೇಶ್ವರ.
ಸೊ ನೋಡೋಣ ಎಲ್ಲಿ ಫೈನಲ್ ಆಗಿ ಫಿಕ್ಸ್ ಆಗುತ್ತೆ ಅಂತ ನೋಡೋಣ.